Hello everyone, welcome back to my YouTube channel Mysuru Diaries. ನಾನು ಶಿಲ್ಪ. ಇವತ್ತಿನ ವಿಡಿಯೋದಲ್ಲಿ ಧನಲಕ್ಷ್ಮಿ ಜುವೆಲ್ಸ್ ಇವ್ರದ್ದು ಕಲೆಕ್ಷನ್ಸ್ ನೋಡೋಣ. ಸಿಲ್ವರ್ ಜುವೆಲರೀಸ್ ಹಾಗೆ one gram gold jewelleries, brass jewelleries ಇವ್ರ ಹತ್ರ ಸಿಗುತ್ತೆ. ಬಿಫೋರ್ we start, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಒಂದು ಲೈಕ್ ಆ್ಯಂಡ್ ಶೇರ್ ಕೂಡ ಮಾಡಿ. ಧನಲಕ್ಷ್ಮಿ ಕಲೆಕ್ಷನ್ಸ್ ಈ ಶಾಪ್ ಲೊಕೇಟ್ ಆಗಿರೋದು ಉಮಾ ಟಾಕೀಸ್ ನಿಯರ್. ನೀವು ಉಮಾ ಟಾಕೀಸ್ ಹತ್ರ ಬಂದು ಆ ರೋಡಲ್ಲೇ ಡೆಡ್ ಎಂಡ್ ಬಂದರೆ ನಿಮಗೆ ಒಂದು ಟೆಂಪಲ್ದು ಆರ್ಚ್ ಕಾಣುತ್ತೆ, ಅದ್ರ ಪಕ್ಕದಲ್ಲಿರೋದೇ ಧನಲಕ್ಷ್ಮಿ ಕಲೆಕ್ಷನ್ಸು. ನನ್ನ ನಂಬರ್ ಕೂಡ ಅವ್ರದ್ದು ಕೊಟ್ಟಿರ್ತೀನಿ, ನೀವು ಬೇಕಿದ್ದರೆ ಕಾಲ್ ಮಾಡಿಕೊಂಡು ಬರಬಹುದು. ಇವರಲ್ಲಿ ನಿಮಗೆ silver jewelleries, one gram gold jewelleries ಸಿಗುತ್ತೆ. ತುಂಬ ಚಿಕ್ಕ ಚಿಕ್ಕ ಇಯರಿಂಗ್ಸಿಂದ, ಬ್ಯಾಂಗಲ್ಸಿಂದ ಶುರುವಾಗಿ ಆಲ್ ಟೈಪ್ ಆಫ್ ಎಲ್ಲ ರೀತಿಯ ಕಲೆಕ್ಷನ್ಸ್ ಇವ್ರ ಹತ್ರ ಇದೆ. ಬೀಡ್ಸ್ಗಳದ್ದಾಗಿರಬಹುದು ಅಥವಾ ಕ್ರಿಸ್ಟಲ್ ಮಣಿಗಳದ್ದಾಗಿರ್ಬಹುದು. ಈಗಂತಾನೆ ತುಂಬಾ ಟ್ರೆಂಡಿಂಗಲ್ಲಿರುವಂಥ ಈ ರೀತಿಯ ಸಿಲ್ವರ್ ಜ್ಯುವೆಲರೀಸ್ ಕೂಡ ಸಿಗುತ್ತೆ. ಇದರಲ್ಲಿ ನಾನು ಯಾವುದನ್ನು ಕೂಡ ಪ್ರೈಸ್ನ ರಿವೀಲ್ ಮಾಡೋದಕ್ಕಾಗಿಲ್ಲ, because shop ತುಂಬಾ ಕ್ರೌಡ್ ಇರುತ್ತೆ, ನಮಗೆ ವಿಡಿಯೋ ಮಾಡೋದಕ್ಕೂ ಅವಕಾಶ ಆಗಲ್ಲ. ಅಷ್ಟು ಕಸ್ಟಮರ್ಸ್ ಬರ್ತಾನೆ ಇರ್ತಾರೆ ಬ್ಯಾಕ್ ಟು ಬ್ಯಾಕ್. ನೀವು ಒಂದ್ಸಲ ಹೋಗಿ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಹಾಗೆ ಪ್ರೈಸ್ ಕೂಡ ಡೈಲಿ ವೇರಿಯೇಷನ್ ಆಗೋದ್ರಿಂದ ಆ ದಿನದ ಸಿಲ್ವರ್ ಪ್ರೈಸ್ ಏನಿರುತ್ತೆ ಅದ್ರ ಅದು ಪ್ಲಸ್ ಅದಕ್ಕೆ ಮೇಕಿಂಗ್ ಚಾರ್ಜ್ ಸೇರಿ ನಿಮಗೆ ಅವರು ಕೊಡ್ತಾರೆ. ಬಟ್ ತುಂಬಾ ರೀಸನಬಲ್ ಪ್ರೈಸ್. ನಾವು ಹೊರಗಡೆ ಜುವೆಲರಿ ಶಾಪಲ್ಲಿ ತೊಗೊಳೋದಕ್ಕಿಂತ ಇಲ್ಲಿ ತುಂಬ ರೀಸನಬಲ್ ಪ್ರೈಸ್ ಇರುತ್ತೆ. ಹಾಗೆ ಕಲೆಕ್ಷನ್ಸ್ ಕೂಡ ತುಂಬಾ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ. Crystal beads ಅಷ್ಟೇ, ಅದು ಕೂಡ ಕ್ವಾಲಿಟಿ ನಿಮಗೆ ತರ್ಟಿ ರುಪೀಸಿಂದ ಶುರುವಾಗಿ one fifty, two hundred, two fifty ಈ ಥರ ವೆರೈಟಿಯಲ್ಲಿ ಸಿಗುತ್ತೆ. ನೀವು ಒಂದು ಲೇಯರ್ ಆದರೂ ತೊಗೋಬೋದು, ಒನ್ ಲೈನ್ ಅಷ್ಟಾದರೂ ತೊಗೋಬೋದು, ಅಥವಾ ಫುಲ್ ಒನ್ ಬಂಚ್ ಕೂಡ ತೊಗೋಬಹುದು. ಹಾಗೆ ಚಿಕ್ಕ ಚಿಕ್ಕ ಓಲೆಗಳು, ಚಾಂದ್ಬಲಿ ಓಲೆಗಳು, ಜುಮ್ಕಗಳು, ತುಂಬ ಬಿಗ್ ಸೈಜ್ ಜುಮ್ಕ ಕೂಡ ಸಿಗುತ್ತೆ. ಹಾಗೆ ಓನರ್ ಕೂಡ ತುಂಬಾ ಕೋಪ್ರೇಟಿವ್, ತುಂಬ ಚೆನ್ನಾಗಿ ಡಿಸ್ಪ್ಲೇ ಮಾಡ್ತಾರೆ. ನಮ್ಗೆ ಯಾವುದೇ ಒಂದು ಐಟಮ್ ಬೇಕಂದ್ರೂ ತುಂಬ ನೀಟಾಗಿ ತೋರಿಸ್ತಾರೆ. ನೋಡ್ತಿರ್ಬೋದು ನೀವು ಪೆಂಡೆಂಟ್ಸು, ಇದೆಲ್ಲ ಕೂಡ ಸಿಲ್ವರ್ ಪೆಂಡೆಂಟ್ಸ್ ಆಗಿರುತ್ತೆ. ನಿಮಗೆ ಏನು ಇವತ್ತಿನ ಪ್ರೈಸಲ್ಲಿ ತೊಗೊಂಡಿರ್ತೀರ, ನೀವು ಬೇಡ ಅಂತ ಅಂದಾಗ ನೀವು ಇದನ್ನು ರೀಸೇಲ್ ಕೂಡ ಮಾಡ್ಬೋದು, ರೀಸೇಲ್ ವ್ಯಾಲ್ಯೂ ಇರುತ್ತೆ. ನೀವು ವಾಪಸ್ ಕೊಟ್ಟಾಗ ಅವತ್ತಿನ ದಿನದ ಸಿಲ್ವರ್ ಪ್ರೈಸ್ ಏನಿರುತ್ತೆ ಆ ರೇಟಿಗೆ ಅವರು ವಾಪಸ್ ತಗೋತಾರೆ. ಹಾಗೆ ನೀವು ಇಲ್ಲಿ ನೋಡ್ತಿರೋಂಥ ಮಾಪ್ಸ್ಗಳಾಗಿರ್ಬೋದು, ಹಾಗೆ ಈ ಗುಂಡುಗಳೆಲ್ಲ ನಿಮಗೆ ಆಲ್ಮೋಸ್ಟ್ ಒಂದು ಟೂ ಫಿಫ್ಟಿ ತ್ರೀ ಫಿಫ್ಟಿಗೆಲ್ಲ ಒಂದೊಂದು ಪೈರ್ ಗುಂಡು ಸಿಗುತ್ತೆ. ನಾನು ಕೆಲವೊಂದು ಕಲೆಕ್ಷನ್ಸ್ ಅಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಯಾಕಂದರೆ ಅಲ್ಲಿ ನಾನು ಒಂದು ವೀಡಿಯೋದಲ್ಲಿ ತೋರ್ಸೋದಕ್ಕಾಗಲ್ಲ, ಅಷ್ಟು ಕಲೆಕ್ಷನ್ಸ್ ಇದೆ. ನೀವು ಸಿಂಗಲ್ ಪೆಂಡೆಂಟ್ ತೊಗೊಂಡು ನೀವೇ ಈ ಥರ ಜುವೆಲ್ಸ್ ಆದರೂ ಮಾಡಿಸ್ಕೋಬಹುದು, ಅಥವಾ ರೆಡಿ ಜುವೆಲ್ಸು ಕೂಡ ಈ ರೀತಿ ಸಿಗುತ್ತೆ, ಅದನ್ನು ಕೂಡ ತೊಗೋಬಹುದು.
ಎರಡು ಆಪ್ಷನ್ ಕೂಡ ನಿಮಗಿದೆ. ನೀವು ಸಪ್ರೇಟಾಗಿ ತೊಗೊಂಡು ನೀವೇ ಮೇಕಿಂಗ್ ಮಾಡಿಸ್ಕೋತೀರಾ ಅಂದರೆ ಅದಕ್ಕೂ ಆಪ್ಷನ್ ಇದೆ, ಅಥವಾ ರೆಡಿ ತೊಗೋತೀರಾ ಅಂದರೆ ಅದು ಕೂಡ ಸಿಗುತ್ತೆ. ಬಟ್ ತುಂಬಾ ರೀಸನಬಲ್ ಪ್ರೈಸ್ ಇದೆ ಹೊರಗಡೆ ಕಂಪೇರ್ ಮಾಡಿದಾಗ. ಕಲೆಕ್ಷನ್ಸು ಅಷ್ಟೇ ತುಂಬ ಚೆನ್ನಾಗಿದೆ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬರ್ತಾ ಇರೋದ್ರಿಂದ ನೀವು ಯಾವುದಾದ್ರೂ ಬೀಡ್ಸ್ಗಳು ತೊಗೋಬೇಕು ಅಂತ ಇದ್ದರೆ ಅಥವಾ ಸಿಲ್ವರ್ ಜುವೆಲ್ಸ್ನ ತೊಗೋಬೇಕು ಅಂತ ಇದ್ದರೆ ಒಂದು ಸಲ ಇಲ್ಲಿಗೆ ಬಂದು ನೋಡಿ. ಸ್ಟಡ್ಸ್ಗಳು ಕೂಡ ಸಿಗುತ್ತೆ. ತುಂಬ ಟ್ರೆಂಡಿ ಇರುವಂಥ ಓಲೆಗಳು, ತುಂಬ ನಿಮ್ಮ ಸ್ಯಾರಿ ಮ್ಯಾಚಿಂಗ್ ಆಗುವಂತಹ ಓಲೆಗಳೆಲ್ಲ ಸಿಗುತ್ತೆ. ಸೊ ಧನಲಕ್ಷ್ಮಿ ಕಲೆಕ್ಷನ್ಸ್ದು ಫೋನ್ ನಂಬರ್ ಕೂಡ ಹಾಕಿರ್ತೀನಿ, ನೀವು ಒಂದ್ಸಲ ವಿಸಿಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡಿ.